ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆಯಿಂದ ಓಪನ್ ಆಗ್ತಿರುವಂಥ ಒಂದು IPOದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನು ಬಿಸ್ನೆಸ್ ಮಾಡುತ್ತೆ, ಕಂಪನಿಯ ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ, ಹಾಗೆ ಇಂಪಾರ್ಟೆಂಟ್ ಡೇಟ್ಸ್ ಯಾವ್ಯಾವು ಹಾಗೂ ಗ್ರೇ ಮಾರ್ಕೆಟಲ್ಲಿ ಪ್ರೀಮಿಯಂ ಎಷ್ಟಿದೆ ಈಗ, ಇದರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನು ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ Garuda Construction and Engineering Limited. ತುಂಬಾ ಜನ ಈಗಾಗಲೇ ಇದರ ಬಗ್ಗೆ ಕವರ್ ಮಾಡಿ ಅಂತ ಪ್ರಶ್ನೆ ಕೂಡ ಮಾಡಿದ್ರಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅದನ್ನು ನಾವು ನೋಡೋದಾದ್ರೆ 2010ರಲ್ಲಿ ಶುರುವಾಗಿರುವಂತಹ ಕಂಪನಿ, ಕನ್ಸ್ಟ್ರಕ್ಷನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹೆಸರಲ್ಲೇ ಇದೆ ಕನ್ಸ್ಟ್ರಕ್ಷನ್ ಅಂಡ್ ಇಂಜಿನಿಯರಿಂಗ್ ಅಂತ. Company provides construction services for residential, commercial, residential and commercial infrastructure and industrial projects as well as additional services for infrastructure and hospitality projects. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಕಮರ್ಷಿಯಲ್ ಅಂಡ್ ರೆಸಿಡೆನ್ಷಿಯಲ್ ಎರಡು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಇನ್ಫ್ರಾ ಅಂಡ್ ಹಾಸ್ಪಿಟಾಲಿಟಿ ಪ್ರಾಜೆಕ್ಟ್ಸ್ ಅನ್ನ ಮಾಡುತ್ತೆ. ಹಾಗೆ company operation and maintenance services ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ. ಹಾಗೆ mechanical, electrical and plumbing service ಕೂಡ ಕಂಪನಿ ಪ್ರೊವೈಡ್ ಮಾಡ್ತಾ ಇದೆ ಕನ್ಸ್ಟ್ರಕ್ಷನ್ ಸೆಗ್ಮೆಂಟ್ ಅಲ್ಲಿ. ಕಂಪನಿಯ ಸ್ಟ್ರೆಂತ್ಸ್ ಅನ್ನ ನೋಡಬಹುದು. Exclusive and focused business approach, construction of residential and commercial building segment ಅಲ್ಲಿ ಫೋಕಸ್ಡ್ ಬಿಸ್ನೆಸ್ ಅಪ್ರೋಚ್ ಅನ್ನು ಹೊಂದಿರುವಂತದ್ದು. ಹಾಗೆ established and proven track record, 2010ರಲ್ಲೇ ಶುರುವಾಗಿರೋದ್ರಿಂದ well established company, ಹಾಗೆ ಟ್ರಾಕ್ ರೆಕಾರ್ಡ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿರುವಂತಹ ಕಂಪನಿ. ಹಾಗೆ strong project management and execution capabilities, strong financial performance and healthy balance sheet, ಇದನ್ನು ಕೂಡ ಸ್ಟ್ರೆಂತ್ ಅಂತ ಹೇಳ್ತಿದ್ದಾರೆ. ನಂತರ visible growth through increasing order book, ಇದು ತುಂಬಾ important. As a investor order book improve ಆಗೋದು ಖಂಡಿತ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ experienced promoter, directors and management team, management team ಚೆನ್ನಾಗಿರೋದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಕಂಪನಿಗೆ. ಹಾಗೆ ನೋಡಬಹುದು, ಸೆಪ್ಟೆಂಬರ್ 8, 2024 ವರೆಗೂ ಕಂಪನಿ ಪಡ್ಕೊಂಡಿರುವಂತಹ ಪ್ರಾಜೆಕ್ಟ್ಸ್ 1,40,827 ಲಕ್ಷ ಪ್ರಾಜೆಕ್ಟ್ಸ್ ಅನ್ನ ಕಂಪನಿ ಪಡ್ಕೊಂಡಿದೆ. ಎಲ್ಲೆಲ್ಲಿ ಅಂತ ಕೂಡ ನೋಡಬಹುದು, ಅರುಣಾಚಲ್ ಪ್ರದೇಶದಲ್ಲಿದೆ, ಕರ್ನಾಟಕದಲ್ಲೂ ಕೂಡ ಇದೆ, ಹಾಗೆ ರಾಜಸ್ಥಾನಲ್ಲಿ, ಪಂಜಾಬ್ ಅಲ್ಲಿ. ಹಾಗೆ ಕಂಪನಿಯ ಫೈನಾನ್ಷಿಯಲ್ಸ್ ಗೆ ನಾವು ಬರೋದಾದ್ರೆ ಈ ಮೂರು ಕಾಲಮ್ಗೆ ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡೋದು. ಜಸ್ಟ್ ಒನ್ ಮಂತ್ ಡೇಟಾ ಇದೆ ಅಷ್ಟೇ, ಇದು ಫುಲ್ ಇಯರ್ ಡೇಟಾ ಇದೆ. ಕಂಪನಿಯ ರೆವಿನ್ಯೂ ನೋಡಬಹುದು, 77 ಕೋಟಿಯಿಂದ 160 ಕೋಟಿ, ಈಗ 154 ಕೋಟಿ. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗಿದೆ ರೆವಿನ್ಯೂ ಗ್ರೋತ್. ಹಾಗೆ ಪ್ಯಾಟ್ ಅಲ್ಲಿ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ 2023ರಲ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, 2024ರಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ. ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಚೆನ್ನಾಗಿದೆ, ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಹಾಗೆ ಬಾರೋಯಿಂಗ್ ಅಂತ ದೊಡ್ಡ ಮಟ್ಟದ ಬಾರೋಯಿಂಗ್ ಏನಿಲ್ಲ, ಜಸ್ಟ್ 15 ಲಕ್ಷ ಮಾತ್ರ ಸಾಲ ಇದೆ. ಮುಂಚೆ ನಿಯರ್ಲಿ 12 ಕೋಟಿ ಇತ್ತು, ಈಗ ಅದನ್ನ ಕಡಿಮೆ ಮಾಡಿದ್ದಾರೆ, ಬರೀ 15 ಲಕ್ಷ ಮಾತ್ರ ಆಸ್ ಆಫ್ now ಸಾಲ ಇದೆ. ಹಾಗೆ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನ ನಾವು ನೋಡಿದ್ರೆ ನೋಡಬಹುದು 883 ಕೋಟಿ. ತುಂಬಾ ಸಣ್ಣ ಕಂಪನಿ, 1000 ಕೋಟಿ ಕೂಡ ಇಲ್ಲ ಕಂಪನಿಯ market cap as of now. So ಬಹುಶಃ ಮುಂದಿನ ದಿನಗಳಲ್ಲಿ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ, ಸ್ಟಾಕ್ ಪ್ರೈಸ್ ಇಂಪ್ರೂವ್ ಆದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ ಕ್ಯಾಪ್ ಕೂಡ ಜಾಸ್ತಿ ಆಗುತ್ತೆ.
ಈಗಂತೂ ಬಿಲೋ 1000 ಕ್ರೋರ್ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಕಂಪನಿಯ IPO ಉದ್ದೇಶ ಏನು, ಯಾಕೆ IPO ತರ್ತಾ ಇದೆ, ಆಬ್ಜೆಕ್ಟ್ಸ್ ಆಫ್ the issue ಏನು ಅಂತ ನೋಡಿದ್ರೆ, ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್ ಅಂತ ಹೇಳ್ತಿದೆ. ಜೊತೆಗೆ general corporate purposes, sorry, expenses and unidentified inorganic acquisitions. Company ಬೇರೆ ಸೆಗ್ಮೆಂಟ್ ಗಳ ಕಡೆ ಕಾನ್ಸಂಟ್ರೇಟ್ ಮಾಡುವಂತ ಪ್ಲಾನ್ ಅನ್ನ ಇಟ್ಕೊಂಡಿದೆ. ಕಂಪನಿ ಜನರಲಿ ಬಂದು ಕನ್ಸ್ಟ್ರಕ್ಷನ್ ಕಂಪನಿ, ಬಟ್ ಬೇರೆ ಸೆಗ್ಮೆಂಟ್ ಇನ್ಆರ್ಗಾನಿಕ್ ಗ್ರೋತ್ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡುವಂತ ಪ್ಲಾನ್ ಇಟ್ಕೊಂಡಿದೆ. ಅದಕ್ಕೆ ಅಕ್ವಿಸೇಷನ್ ಮಾಡ್ಲಿಕ್ಕೆ ಹಣವನ್ನ ಬಳಸ್ಕೊಳ್ಬಹುದು. ಇನ್ನು IPO details ಗೆ ಬಂದ್ರೆ, ಅಕ್ಟೋಬರ್ 8 ಅಂದ್ರೆ ನಾಳೆಯಿಂದ ಓಪನ್ ಆಗುತ್ತೆ, ಅಕ್ಟೋಬರ್ 10ಕ್ಕೆ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹5 ಪರ್ ಶೇರ್ ಇದೆ. ಪ್ರೈಸ್ ಬ್ಯಾಂಡ್ 92 to 95 ಇದೆ. ಲಾಟ್ ಸೈಜ್ ಬಂದು 157 ಶೇರ್ಸ್ ಇದೆ. ಹಾಗೆ ಟೋಟಲ್ ಇಶ್ಯೂ ಸೈಜ್ ಬಂದು 264 ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ 173 ಕೋಟಿ, OFS 90 ಕೋಟಿ ಇದೆ. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. NSE, BSE ಎರಡರಲ್ಲೂ ಕೂಡ ಲಿಸ್ಟ್ ಆಗುತ್ತೆ. ನಂತರ ರಿಸರ್ವೇಶನ್ ಗೆ ಬಂದ್ರೆ QIB 50% reservation ಇದೆ, ರಿಟೇಲ್ ಪೋರ್ಷನ್ 35 ಇದೆ, HNI 15% ಇದೆ. ನಂತರ ಟೆಂಟೇಟಿವ್ ಶೆಡ್ಯೂಲ್ ಗೆ ಬಂದ್ರೆ ನಾಳೆ ಓಪನ್ ಆಗುತ್ತೆ, ಗುರುವಾರ ಕ್ಲೋಸ್ ಆಗುತ್ತೆ, ಫ್ರೈಡೆ ಅಲಾಟ್ಮೆಂಟ್ ಇರುತ್ತೆ. ಅಲಾಟ್ ಆಗದೆ ಇರೋರಿಗೆ 14 ಮಂಡೇ ರೀಫಂಡ್ಸ್ ಶುರುವಾಗುತ್ತೆ. ಹಾಗೆ ಅಲಾಟ್ ಆದವರಿಗೆ ಸೋಮವಾರನೇ ಷೇರುಗಳು ಕ್ರೆಡಿಟ್ ಆಗುತ್ತೆ ಅಕೌಂಟ್ಗೆ. ನಂತರ ಲಿಸ್ಟಿಂಗ್ ಡೇಟ್ ಬಂದು 15 ಅಕ್ಟೋಬರ್ ಇರುತ್ತೆ. ಅಂದ್ರೆ ನೆಕ್ಸ್ಟ್ ಮಂಗಳವಾರ ಇರುತ್ತೆ, ನಾಳೆ ಅಲ್ಲ, ನೆಕ್ಸ್ಟ್ ಮಂಗಳವಾರ ಲಿಸ್ಟಿಂಗ್ ಇರುತ್ತೆ. ನಂತರ ಲಾಟ್ ಸೈಜ್ ಅನ್ನು ನಾವು ನೋಡಿದ್ರೆ, ರಿಟೇಲ್ ಪೋರ್ಷನ್ ಅಲ್ಲಿ ಮಿನಿಮಮ್ ಒಂದು ಲಾಟ್ 157 ಶೇರ್ಸ್ ₹14,915 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. 2041 ಶೇರ್ಸ್ ₹1,93,895 ಬೇಕಾಗುತ್ತೆ. SHNI 14ರಿಂದ 67 ಲಾಟ್ವರೆಗೂ ಅಪ್ಲೈ ಮಾಡಬಹುದು. 10,519 ಶೇರ್ಸು ₹9,99,305 ಬೇಕಾಗುತ್ತೆ. ನಂತರ BHNI 68 lot apply ಮಾಡಬಹುದು. 10,676 ಶೇರ್ಸ್ ಇರುತ್ತೆ. 10,14,220 ಆಗಿರುತ್ತೆ ಅಮೌಂಟ್ ಬೇಕಾಗೋದು. ನಂತರ ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ನೋಡಬಹುದು, 96.81%. ಪೋಸ್ಟ್ ಇಶ್ಯೂ ಆಮೇಲೆ ಅಪ್ಡೇಟ್ ಆಗುತ್ತೆ. ಇದಿಷ್ಟು ಕಂಪನಿ ಬಗ್ಗೆ ಮಾಹಿತಿ ಆಯ್ತು. ಹಾಗೆ ಒಂದಷ್ಟು ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆಯನ್ನ ಮಾಡ್ತೀರಿ. ಅದೇನಂತಂದ್ರೆ, ನಾವು IPOಗೆ ಅಪ್ಲೈ ಮಾಡಿದಾಗ ಡಿಮ್ಯಾಟ್ ಗೆ ಲಿಂಕ್ ಆಗಿರುವಂತ ಬ್ಯಾಂಕ್ ಅಕೌಂಟ್ UPI ಕೊಡ್ಬೇಕಾ ಅಥವಾ ಬೇರೆದ್ ಕೊಟ್ಟರು ನಡೆಯುತ್ತಾ ಅಂತ ಪ್ರಶ್ನೆ ಮಾಡ್ತೀರಿ. So, ನಾನು ಬೇರೆದ್ ಕೊಟ್ಟು ನೋಡಿಲ್ಲ ಇಲ್ಲಿವರೆಗೂ ಪ್ರಾಕ್ಟಿಕಲಿ ನನ್ನ ವಿಚಾರದಲ್ಲಿ ಹೇಳೋದಾದ್ರೆ. ಬಟ್ ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಈಗಾಗಲೇ ತುಂಬಾ ಜನ ರಿಪ್ಲೈ ಕೂಡ ಮಾಡಿದ್ರಿ, ನಾನು ಲಿಂಕ್ ಆಗಿಲ್ಲದೆ ಇರುವಂತ ಅಕೌಂಟ್ ಅನ್ನು ಕೂಡ ಕೊಟ್ಟಿದ್ದೆ, ಬಟ್ ಅಲಾಟ್ ಆಗಿತ್ತು, ಅದರಲ್ಲೇ ಪೇಮೆಂಟ್ ಕೂಡ ಆಗಿದೆ ಅಂತ. ಹಾಗಾಗಿ ಅವರ ಎಕ್ಸ್ಪೀರಿಯನ್ಸ್ ನ ಕನ್ಸಿಡರ್ ಮಾಡಿದ್ರೆ ನೀವು ಯಾವ್ದಾದ್ರು ಕೊಟ್ಟರು ಓಕೆ ಅನ್ನೋ ರೀತಿ ಕಾಣ್ತಾ ಇದೆ. ಬಟ್ ನಾನು ಪರ್ಸನಲಿ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಅಪ್ಲೈ ಮಾಡುವಾಗ ಒಂದ್ಸಲ ಟ್ರೈ ಮಾಡ್ತೀನಿ, ಆಮೇಲೆ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಕೂಡ ನಿಮ್ಗೆ ಹೇಳ್ತೀನಿ. ಬಟ್ ಅಲಾಟ್ ಆದ್ರೆ ಮಾತ್ರ ಗೊತ್ತಾಗುತ್ತೆ, ಅಲಾಟ್ ಆಗಿಲ್ಲ ಅಂತಂದ್ರೆ ಗೊತ್ತಾಗೋದಿಲ್ಲ ಅದನ್ನು. ಇನ್ ಕೇಸ್ ನೀವು ಯಾರಾದ್ರೂ ಈಗಾಗಲೇ ಅಲಾಟ್ ಆಗಿದ್ದಂತವ್ರು ಬೇರೆ ಅಕೌಂಟ್ ಕೊಟ್ಟು ಅಲಾಟ್ ಆಗಿದೆ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತವನ್ನ ನಾನು ಕಮೆಂಟ್ ಪಿನ್ ಮಾಡ್ತೀನಿ. ಬಹುಶಃ ಎಲ್ರಿಗೂ ಈಸಿ ಆಗುತ್ತೆ. ಯಾಕಂದ್ರೆ ಪ್ರಾಕ್ಟಿಕಲ್ ನಾಲೆಡ್ಜ್ ನನಗೂ ಕೂಡ ಇಲ್ಲ, ಯಾಕಂದ್ರೆ ನಾನು ಪ್ರಯತ್ನ ಪಟ್ಟಿಲ್ಲ ಇಲ್ಲಿವರೆಗೂ. ಬಟ್ ನೆಕ್ಸ್ಟ್ ಟೈಮ್ ಪ್ರಯತ್ನ ಪಡ್ತೀನಿ. ಇನ್ ಕೇಸ್ ಅಲಾಟ್ ಆದ್ರೆ ಮಾತ್ರ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ, ಇಲ್ಲ ಅಂದ್ರೆ ಗೊತ್ತಾಗೋದಿಲ್ಲ. ಬಟ್ ಕೆಲವರು ಬಜಾಜ್ ಹೌಸಿಂಗ್ IPOಗೆ ನಾನು ಬೇರೆ UPI ID ಕೊಟ್ಟಿದ್ದೆ, ಬಟ್ ನನಗೆ ಅಲಾಟ್ ಆಗಿತ್ತು ಅಂತ ಕಮೆಂಟ್ ಮಾಡಿದ್ರಿ. ಹಾಗಾಗಿ ಒಂದ್ಸಲ ಟ್ರೈ ಮಾಡಿ. ಹಾಗೆ ಈಗಾಗಲೇ ಆ ರೀತಿ ಅಲಾಟ್ ಆಗಿದ್ದವರು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಖಂಡಿತ ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ನಾನು ಇಲ್ಲಿವರೆಗೂ ಯಾವಾಗಲೇ ಅಪ್ಲೈ ಮಾಡಿದ್ರು ನನ್ನ ಡಿಮ್ಯಾಟ್ ಅಕೌಂಟ್ಗೆ ಲಿಂಕ್ ಆಗಿರುವಂತ UPI ಐಡಿನೇ ಹಾಕಿದ್ದೀನಿ. ಸೊ ಹಾಗಾಗಿ ನನಗೆ ಆ ಅನುಭವ ಆಗಿಲ್ಲ. ಸೊ ಇದಷ್ಟು IPOದ ಬಗ್ಗೆ ಬೇಸಿಕ್ ಮಾಹಿತಿ ಆಯ್ತು. ನೆಕ್ಸ್ಟ್ ಲಾಂಗ್ ಟರ್ಮ್ಗೆ ಅಂತೂ ಕನ್ಸಿಡರ್ ಮಾಡೋಕ್ಕೆ ಕಷ್ಟ ಅಂತ ಹೇಳ್ಬೋದು. ಜೊತೆಗೆ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನ ನೋಡಿದಾಗ 2024 ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕೂಡ ಇದೆ. ಹಾಗಾಗಿ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವು ವೆಯ್ಟ್ ಮಾಡಿ ನೋಡ್ಬೇಕಾಗುತ್ತೆ. ಕಂಪನಿಯ ಪರ್ಫಾರ್ಮೆನ್ಸ್ ಲಾಂಗ್ ಟರ್ಮ್ ಅಲ್ಲಿ ಅಟ್ಲೀಸ್ಟ್ 3-4 ಕ್ವಾರ್ಟರ್ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ರೆ ಆಗ ನಮಗೆ ಇನ್ನೂ ಕ್ಲಿಯರ್ ಪಿಕ್ಚರ್ ಸಿಗಬಹುದು. ಬಟ್ ಶಾರ್ಟ್ ಟರ್ಮ್ ಗೇನ್ಗೆ ಹೋಗೋದಾದ್ರೆ ನಮಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದರ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನಾವು ನೋಡೋದಾದ್ರೆ ಗೆಳೆಯರೆ ನೋಡಬಹುದು, GMP just ₹10 trade ಆಗ್ತಿದೆ. ಹಾಗೆ ಟೈಮ್ ಕೂಡ ನೋಡಬಹುದು, 11:28 AM. ಅಂದ್ರೆ ಇವತ್ತು 11:28ಕ್ಕೆ ಅಪ್ಡೇಟ್ ಆಗಿರುವಂತಹ ಪ್ರೀಮಿಯಂ ಇದು 10 ರೂಪಾಯಿ. ಇಶ್ಯೂ ಪ್ರೈಸ್ ಬಂದು 95 ರುಪೀಸ್ ಇದೆ. ಅಂದ್ರೆ 105 ರುಪೀಸ್ಗೆ ಲಿಸ್ಟ್ ಆಗುವಂತ ಲಕ್ಷಣ ಆಸ್ ಆಫ್ now ಇದೆ. ಇದು ಚೇಂಜ್ ಆಗುತ್ತೆ, ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಬಟ್ ಬರೀ 10% ಮಾತ್ರ ಪ್ರೀಮಿಯಂ ಆಸ್ ಆಫ್ now ಇದೆ. So, ನಮ್ಮ ಟಾರ್ಗೆಟ್ ಒಂದಿದೆ, ಅದೆಷ್ಟು ಅಂತಂದ್ರೆ 25%. ಬಟ್ ನಮ್ಮ ಟಾರ್ಗೆಟ್ ಏನಿದೆ ಅದಕ್ಕಿಂತ ಬಿಲೋ ಪ್ರೀಮಿಯಂ ಇದೆ ಅಂತ ಹೇಳ್ಬೋದು. ಜೊತೆಗೆ ಈ ರೀತಿಯ ಸನ್ನಿವೇಶದಲ್ಲಿ ಎಸ್ಪೆಷಲಿ ಮಾರ್ಕೆಟ್ ಕಂಡೀಷನ್ ಸ್ವಲ್ಪ ನೆಗೆಟಿವ್ ಟ್ರೆಂಡ್ ಅಲ್ಲಿ ಇದೆ. ಈ ರೀತಿಯ ಸಂದರ್ಭದಲ್ಲಿ ಏನಾಗುತ್ತೆ, grey market premium wipe out ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇಂತಹ ಸಂದರ್ಭದಲ್ಲಿ ಅಪ್ಲೈ ಮಾಡುವಾಗ. ಸೊ ಹಾಗಾಗಿ ಏನ್ ಮಾಡ್ಬೇಕು ಅಂತಂದ್ರೆ ಲಾಸ್ಟ್ ಡೇ ನೋಡ್ಬೇಕು ಪ್ರೀಮಿಯಂ ಎಷ್ಟಿರುತ್ತೆ ಅಂತಂದ್ರೆ ನಾಳೆಯಿಂದ ಓಪನ್ ಆಗುತ್ತೆ, ಗುರುವಾರ ಕ್ಲೋಸ್ ಆಗುತ್ತೆ. ಗುರುವಾರ ಬೆಳಗ್ಗೆ ಒಂದ್ಸಲ ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಿ ಅಟ್ಲೀಸ್ಟ್ ಅವಾಗ ಏನಾದ್ರು ಜಂಪ್ ಆಗಿದ್ರೆ 25-30% ಏನಾದ್ರು ಇದ್ರೆ ಆಗ ನಾವು ಅಪ್ಲೈ ಮಾಡ್ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡೋದು ಬೆಟರ್ ಡಿಸಿಷನ್ ಆಗ್ಬೋದು. ಯಾಕೆಂತಂದ್ರೆ 5%, 10% ಅಥವಾ 15% ಝೀರೋ ಕೂಡ ಆಗ್ಬೋದು ಅಥವಾ ಮೈನಸ್ ಕೂಡ ಆಗ್ಬೋದು ಕೆಲವು ಸಲ. ಆ ರೀತಿ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಈ ರೀತಿಯ ಸನ್ನಿವೇಶದಲ್ಲಿ. ಹಾಗೆ ಲಾಸ್ಟ್ ಡೇ ಅಪ್ಲೈ ಮಾಡೋದ್ರಿಂದ ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಕೂಡ ಇರುತ್ತೆ. ಏನಂತಂದ್ರೆ ಇಲ್ಲೇನು ಫಸ್ಟ್ ಕಮ್ ಫಸ್ಟ್ ಸರ್ವ್ ರೀತಿಯಲ್ಲಿ ಅಲಾಟ್ ಆಗೋದಿಲ್ಲ. ಬಟ್ ಲಾಸ್ಟ್ ಡೇ ಅಪ್ಲೈ ಮಾಡಿದಾಗ ಏನಾಗುತ್ತೆ, ಕೆಲವೊಂದ್ಸಲ UPI mandate ಕೊಡಕ್ ಆಗೋದೇ ಇಲ್ಲ, ನೋಟಿಫಿಕೇಶನ್ ಬರೋದೇ ಇಲ್ಲ. 5 ಗಂಟೆ ಒಳಗಡೆ ನಾವು UPI mandate ಕೊಡಬೇಕಾಗಿರುತ್ತೆ. ಅಂತ ಸಂದರ್ಭದಲ್ಲಿ ಅಷ್ಟೊಳಗಡೆ ಬರೋದೇ ಇಲ್ಲ. ಅಂತ ಸಂದರ್ಭದಲ್ಲಿ ಅಪ್ಲಿಕೇಶನ್ ರಿಜೆಕ್ಟ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಆ ಒಂದು ಡಿಸ್ಅಡ್ವಾಂಟೇಜ್ ಕೂಡ ಇರುತ್ತೆ ಲಾಸ್ಟ್ ಡೇ ಅಪ್ಲೈ ಮಾಡಕ್ ಹೋದಾಗ. ಬಟ್ ಎಲ್ಲಾ ಸಲನೂ ಹಾಗೆ ಆಗುತ್ತೆ ಅಂತಲ್ಲ, ಕೆಲವು ಸಲ ಟೆಕ್ನಿಕಲ್ ಗ್ಲಿಚಸ್ ಏನಾದ್ರು ಆದ್ರೆ ಅಂತ ಸಂದರ್ಭದಲ್ಲಿ ನಮಗೆ UPI mandate ಕೊಡ್ಲಿಕ್ಕೆ ಆಗದೆ ಇರುವಂತ ಚಾನ್ಸಸ್ ಕೂಡ ಇರುತ್ತೆ. ಕೆಲವು ಸಲ ಬರೋದೇ ಇಲ್ಲ, ನಾವು ಅಪ್ಲೈ ಮಾಡ್ತೀವಿ, UPI mandate ಕೊಡಿ ಅಂತ ಅಲ್ಲಿ ನೋಟಿಫಿಕೇಶನ್ ಬರುತ್ತೆ, ಬಟ್ ನಮಗೆ UPI ಅಲ್ಲಿ ನೋಟಿಫಿಕೇಶನ್ ಬರೋದೇ ಇಲ್ಲ. ಸೊ ಆಗ ನಾವು ಮ್ಯಾಂಡೇಟ್ ಕೊಡಕ್ಕೆ ಆಗೋದಿಲ್ಲ. ಈ ರೀತಿ ಎಕ್ಸ್ಪೀರಿಯನ್ಸ್ ಕೂಡ ಈ ಹಿಂದೆ ಹಲವು ಸಲ ಆಗಿದೆ. ಬಟ್ ಎಲ್ಲಾ ಸಲ ಹಾಗೆ ಆಗೋದಿಲ್ಲ, ನೋಡ್ಬೇಕಾಗುತ್ತೆ. ಬಟ್ ಆಸ್ ಆಫ್ now premium ಏನು ಅಷ್ಟೊಂದು ಚೆನ್ನಾಗಿಲ್ಲ, ಜೊತೆಗೆ ಮಾರ್ಕೆಟ್ ಕಂಡೀಷನ್ ಕೂಡ ಚೆನ್ನಾಗಿಲ್ಲ. ಇನ್ ಕೇಸ್ ಮಾರ್ಕೆಟ್ ಕಂಡೀಷನ್ ಆದ್ರೂ ಚೆನ್ನಾಗಿದ್ರೆ ಅವಾಗ ಪ್ರೀಮಿಯಂ ಇಂಪ್ರೂವ್ ಆಗುತ್ತೆ ಅನ್ನೋ ಅಂದ್ಕೊಳ್ಬಹುದು. ಮಾರ್ಕೆಟ್ ಕಂಡೀಷನ್ ನೆಗೆಟಿವ್ ಇದೆ, ಇಂತಹ ಸಂದರ್ಭದಲ್ಲಿ ಇಂಪ್ರೂವ್ ಆಗೋದಕ್ಕಿಂತ ಡಿಕ್ರೀಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಕೇರ್ಫುಲ್ ಆಗಿ ನಾವು ಡಿಸೈಡ್ ಮಾಡಬೇಕಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.